ಹಾಗೆ ಈ ಚಿತ್ರದ ಬಗ್ಗೆ ಹೇಳಬೇಕಂತಂದ್ರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕೆಲಸಗಳನ್ನ ಕರೆಕ್ಟಾಗಿ ಮಾಡಿದ್ದಾರೆ. ಈಗ ತಾನೇ ನಮ್ಮ ಬಾಲರಾಜ್ ಸರ್ ಬರಬೇಕಾಗಿತ್ತು, ಅವ್ರು ಇನ್ನೇನು ಬರ್ಬೋದು ಇಷ್ಟರಲ್ಲೇ. ಅದೇ ರೀತಿಯಾಗಿ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡ್ತಾ ಇದ್ದೀರಾ, ಹಿತನ್ ಹಾಸನ್ ಅವ್ರು ಮಾಡಿದ್ದಾರೆ. ಅವರು ತುಂಬ ಅಚ್ಚುಕಟ್ಟಾಗಿ ನಾವೇನು ಕೇಳ್ಕೋತೀವೋ ಅದ್ರ ತಕ್ಕದಂಗೆ ಅವ್ರು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಲ್ಕು ಸಾಂಗ್ ಇದೆ ಸಿನಿಮಾದಲ್ಲಿ. ಆ ನಾಲ್ಕು ಸಾಂಗ್ಗಳನ್ನ ನಮ್ಮ ಜೈ ಆರ್ಯ ಅಂತ ಕೊರಿಯೋಗ್ರಾಫರ್ ಇದ್ದಾರೆ, ನಮ್ಮ ಮಾಸ್ಟರ್ ಅವರು. ಅವರು ಕಂಪೋಸ್ ಮಾಡಿಬಿಟ್ಟು ಎಲ್ಲ ಪ್ರತಿಯೊಂದು ಹಂತಗಳಲ್ಲಿ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಇವತ್ತು ಅನುಪಸ್ಥಿತಿಯಲ್ಲಿ ಬಂದಿಲ್ಲ, ಸೊ ಅವ್ರಿಗೂ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದೇ ರೀತಿಯಾಗಿ ಚಂದ್ರು ಬಂಡೆಯವ್ರ ಬಗ್ಗೆ ಹೇಳಬೇಕು. ಯಾಕಂದ್ರೆ ಈ ಸಿನಿಮಾದಲ್ಲಿ ಸಾಹಸ ದೃಶ್ಯಗಳು ತುಂಬಾ ನಮಗೆ ಟಫ್ ಆಗಿತ್ತು. ಯಾಕಂದ್ರೆ ನಮ್ಮ ಸಾರ್ಗೆ ಒಂದು ಹೊಡೆತ ಬಿದ್ದರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಸಿನಿಮಾ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಒಂದು ಟಚ್ ಮಾಡ್ತೀವಿ, ವಾಪಸ್ ಬಂದ್ಬಿಡ್ತೀವಿ. ಬಟ್ ಇವರು ಪ್ರತಿ ಒಂದು ಶಾರ್ಟ್ ಅಲ್ಲಿ ಕೂಡ ಒದೆ ತಿಂದಿದ್ದಾರೆ. ಪ್ರತಿಯೊಂದು ಡಮ್ಮಿಸ್ಟಿಕ್ಸ್ ಏನಿದೆಲ್ಲ ಎಲ್ಲ ಒರಿಜಿನಲ್ ಆಗಿ ಹೊಡ್ಸ್ಕೊಂಡಿದ್ದಾರೆ. ಕೇಳೋರು ನಮಗೆ, ಏನಕ್ಕೆ ಯಾಕೆ ಸರ್ ಈ ತರ ಮಾಡ್ತಿದ್ದೀರಾ, ಎಕ್ಸ್ಪ್ರೆಷನ್ ಬರ್ತಾ ಇಲ್ಲ ನಿಮ್ದು, ನೋಡಿ ಏನಾಗ್ತಿದೆ ಶಾರ್ಟ್ ಅಂದ್ರೆ, ಸರ್ ನನ್ಗೆ ಹೊಡೆದ್ರೆ ತಾನೇ ನನಗೆ ಗೊತ್ತಾಗೋದು, ನಿಮ್ಮನ್ನು ಒಂದ್ಸಲ ಹೊಡಿಸಿ ಪರವಾಗಿಲ್ಲ ಅನ್ನೋರು. ಆಮೇಲೆ ಸ್ಟಂಟ್ ಮಾಸ್ಟರ್ನ ಕೇಳ್ತಾ ಇದ್ದೆ ನಾನು, ಸರ್ ಈ ತರ ಹೇಳ್ತಿದ್ದಾರೆ, ಪರವಾಗಿಲ್ಲ ರೀ ಟಚ್ ಮಾಡಿ ಪರವಾಗಿಲ್ಲ ಅಂದ್ರೆ ಸುಮಾರು ಏಟ್ಗಳು ತಿಂದಿದ್ದಾರೆ. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಏನೇನು ಏನು ಬೇಕಾದ್ರೆ ರಿಯಲಿಸ್ಟಿಕ್ ಆಗಿಯೇ ಬಂದಿದೆ. ಆ ಥರ ಒಂದು ಸಪೋರ್ಟ್ ಮಾಡಿ ಸಿನಿಮಾ ಒಂದು ಡೆಡಿಕೇಶನ್ ಮಾಡಿ, ಆಮೇಲೆ ಇವ್ರದ್ದೊಂದು <clears throat> ಅಣ್ಣವ್ರು ಬಿಟ್ಟರೆ ಒಂದು ತಿರುಗಿಸ್ತಕ್ಕಂಥದ್ದು ನಾನು ಕೆಲವೇ ಕೆಲವರಲ್ಲಿ ನೋಡಿದ್ದೀನಿ ನಟರುಗಳಲ್ಲಿ. ಅದನ್ನು ಇವ್ರ ಹತ್ರ ಇತ್ತು. ಈ ಯೋಗಾಸನಗಳಲ್ಲಿ ಒಂದು ಆಸನ ಬರುತ್ತೆ, ಆ ಒಂದು ನಾಭಿಯಿಂದ ಒಂದು ತಿರುಗಿಸ್ತಕ್ಕಂಥ ಒಂದು ಆಸನ. ಆ ಆಸನನ ಇವರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಅದನ್ನ ಒಂದು ತುಣುಕು ನಾವು ನಮ್ಮ ಚಿತ್ರದಲ್ಲಿ ಬಳಸ್ಕೊಂಡಿದ್ದೀನಿ ನಾನು. ಅಂದ್ರೆ ಇವರಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನ ತೋರಿಸೋಣ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ತಾನೇ ನಮ್ಮ ಕಾಂಗ್ರೆಸ್ನ ಮುಖಂಡರು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಕೊಡ್ಲೆ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಹಾಗೂ ಸ್ವಾಗತ ಕೋರ್ತಿದ್ದೇನೆ ನನ್ನ ಕಾರ್ಯಕ್ರಮಕ್ಕೆ. ತುಂಬಾ ಧನ್ಯವಾದಗಳಣ್ಣ. ಅದೇ ರೀತಿಯಾಗಿ ನಮ್ಮ ಚಿತ್ರದಲ್ಲಿ ಈ ತರ ಒಂದು ರಿಸ್ಕ್ ತಗೊಂಡೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಕೂಡ ಸಿನಿಮಾ ಮುಗಿಸ್ಲಿಕ್ಕೆ ಏನೇನು ಬೇಕು ಯಾವುದಿಲ್ಲ. ರಿಸ್ಕ್ ಅಂದ್ರೆ ಈ ತರದ ಸರ್, ಈಗ ಹೇಳಿದ್ವಲ್ಲ, ಅಂದ್ರೆ ಒಂದು ಸ್ಟಂಟ್ ಮಾಡ್ಬೇಕಾದಾಗ ಏನಾಗುತ್ತೆ, ಈಗ ಗೊತ್ತಿದ್ದವ್ರಿಗಾದ್ರೆ ಏನಾಗುತ್ತೆ, ಒಂದಿನ ಬಿಟ್ಟು 2 ದಿನ ಆಗ್ಬೋದು, ಅಥವಾ ಡೇ ಬಿಟ್ಟು ನೈಟ್ ಆಗ್ಬೋದು. ಈ ತರ ನಮಗೆ ಶೂಟಿಂಗ್ ಶೆಡ್ಯೂಲ್ಗಳು ಹೇಳ್ಕೊಂಡು ಹೋಗಿದೆ. ಹ್ಞೂ ಸರ್.
ನೀವೇನ್ ಸ್ಪೆಷಲ್ ಆಗಿ
ನಮ್ಮಲ್ಲಿ ಸ್ಪೆಷಲ್ ಏನಂದ್ರೆ ಇದು ರಿಯಲಿಸ್ಟಿಕ್ ಆಗಿರೋ ಕತೆ ಆಗಿರೋದ್ರಿಂದ ನಾವು ರಿಯಲಿಸ್ಟಿಕ್ ಆಗಿಯೇ ಬರ್ಬೇಕನ್ನೋದನ್ನ ಒಂದಿಷ್ಟು ಮೈಂಡಾಗಿ ಇಟ್ಕೊಂಡಿದ್ವಿ ಕೆಲವೊಂದನ್ನ. ಅದೇ ತರ ಬರೋದ್ರೊಳಗು ಅದು ಬರಲೇಬೇಕು ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಸುಮಾರು ಟೇಕ್ಗಳಾಗಿರ್ಬೋದು, ಅದೆಲ್ಲ ಆಗಿದೆ.
ರಿಯಲಿಸ್ಟಿಕ್ ಅಂದ್ರೆ
ಮೋಸ್ಟ್ಲಿ ಅವರಿಗೆ ರಿಲೀಸ್ ಆದ್ಮೇಲೆ ರಿಸ್ಕ್ ಆಗ್ಬೋದು.
ಅದೊಂದು ಡೈಲಾಗ್ಗಳೆಲ್ಲ ನೋಡಿದ್ರಲ್ವಾ, ಡೈಲಾಗ್ಗಳಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದು ಫಿಲ್ಟರ್ ಇಲ್ದಂಗೆ ಎಳಿಸ್ಬಿಟ್ಟಿದ್ವಿ ಕೆಲವೊಂದನ್ನ. ಅದೇ ತರ ಸೀನಲ್ಲೂ ಕೂಡ ಕೆಲವೊಂದಿದೆ, ಅಂದ್ರೆ ಚಿತ್ರದಲ್ಲಿ ಸುಮಾರು ಇದೆ ಆ ತರದ್ದು.
ಸೆನ್ಸರ್ ಆಗಿದೆಯಾ?
ಆಗಿದೆ ಸರ್, ಸೆನ್ಸರ್ ಕೊಟ್ಟಿದ್ರು ಒಂದಿಷ್ಟು. ಹಂಗೆ ನಾವೊಂದು ಸ್ವಲ್ಪ ಅವ್ರಿಗೆ UA
terrorist ಆದವರೆಲ್ಲ ಮುಸ್ಲಿಂ.
ಅಲ್ಲ, ಅದಕ್ಕೊಂದು ಕೌಂಟ್ರ್ ಆ ಸಿನಿಮಾ ನೋಡಿದ್ರೆ ಇದಿರುತ್ತೆ ಸರ್.
ಅಲ್ಲ, ಅದು ಕೌಂಟ್.
ಈಗ ತಾನೇ ನಮ್ಮ ಹಿತನಾಸನವ್ರು ಬಂದರು, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸ್ವಾಗತ ಸರ್ ತಮಗೆ. ಅವರು ನಮ್ಮ ಹಿನ್ನೆಲೆ ಸಂಗೀತ ಕೊಟ್ಟಿರ್ತಕ್ಕಂಥವ್ರು ಹಿತನ್ ಹಾಸನ್ ಅವರು. ಸರ್, ರಿಸ್ಕ್ ಅಂದರೆ ಏನಿಲ್ಲ ಸರ್, ಆ ಥರದ್ದೇ ಇದೆ. ಸಿನಿಮಾದಲ್ಲಿ ಏನಂದರೆ ಕೆಲವೊಂದು ನೈಜ ಘಟನೆಗಳು ಮಾಡಬೇಕಾದಾಗ ಏನಾಗುತ್ತೆ ಅಂದ್ರೆ ಒಬ್ಬ ಡೈರೆಕ್ಟರ್ಗಾಗಿರ್ಬೋದು, ಕಲಾವಿದರಿಗಾಗಿರ್ಬೋದು.
ಕೋಮು ಸೌಹಾರ್ದದ ಬಗ್ಗೆ ಏನಾದ್ರು ತಂಟೆ ಬರುತ್ತಾ?
ಇಲ್ಲ ಆ?
ಕೋಮು ಸೌಹಾರ್ದದ ಬಗ್ಗೆ ತಂಟೆ ಬರುತ್ತಾ?
ಕೋಮು ಸೌಹಾರ್ದ ಅನ್ನೋದಕ್ಕಿಂತ ಆ ವಿಷಯನ ಟಚ್ ಮಾಡಿದೀವಿ ಇಲ್ಲನಲ್ಲ, ಬಟ್ ವಿಷಯ ಹೋಗೋದ್ರೊಳಗಡೆ ಒಂದು ಏನೋ ಒಂದು ಡೈವರ್ಟ್ ಆಗುತ್ತೆ ಸರ್.
ಸರ್, ಕೋಮು ಸೌಹಾರ್ದ ಅಂದ್ರೆ ಹಿಂದೂ ಮುಸ್ಲಿಂ ನಡುವೆ ಒಳ್ಳೆ ಬಾಂಧವ್ಯ ಇರೋ ತರ ಏನಾದ್ರು ತೋರಿಸಿದಿರಾ ಅಂತ ಕೇಳ್ತಿದ್ದಾರೆ.
ಹೌದೌದು, ಅದು ಬರುತ್ತೆ.
ಅಲ್ಲ, ಅವರು ಏನಾದ್ರು ಬೇಜಾರು ಮಾಡ್ಕೊಳ್ಳೋದು, ಕಿತ್ತಾಟ ಆಗೋದು ಆ ಥರ ಇದೆ?
ಇಲ್ಲ, ಇದು ಏನಂದ್ರೆ ಬೇಜಾರು ಮಾಡ್ಕೊಳ್ಳೋಂಥದ್ದು ಯಾರ್ದು ಏನು ಅಂತ ಅಂಶಗಳು ಇಲ್ಲ ಸರ್, ಯಾವುದು ಎಲ್ಲ ಚೆನ್ನಾಗಿದೆ. ಬಟ್ ಈಗ ಏನು ಮಾಡ್ತೀವಿ ಅಂದ್ರೆ ಫೈನಲ್ ಅಂತ ಬಂದಾಗ ನಾವು ಇನ್ನೊಬ್ರಿಗೆ ಮಾತಾಡೋ ಅದು ಅದು ಕಿತ್ತಾಡ್ಬಿಟ್ಟು ಕೊನೆಗೆ ಒಂದು ಡಿಸಿಷನ್ ಬರ್ತೀವಿ. ಆ ಡಿಸಿಷನ್ ಇದೆ ಸರ್ ಅದರಲ್ಲಿ. ಒಂದು ಫೈನಲ್ ಆಗಿ ಏನು ಬೇಕೋ ಅದನ್ನು ಕೊಟ್ಟಿದ್ದೀವಿ.
ಅದೇ ಶೋಭರಾಜ್ ಹೇಳ್ತಾರೆ ಅದನ್ನ.
ಏನಂತ ಹೇಳ್ತಾರೆ ಸರ್?
ಶೋಭರಾಜ್ ಡೈಲಾಗ್ ಹೇಳ್ತಾರೆ ಅದನ್ನ.
ಹೌದು.
ಊರಲ್ಲಿರೋಲ್ಲ ಒಪ್ಕೊಂಡ್ರೆ ಇನ್ನ ನಿಮಗೆ ಬುದ್ಧಿ ಬರಲಿಲ್ಲ ಅಂತಾರಲ್ಲ, ಅದೇ ಟರ್ನಿಂಗ್ ಪಾಯಿಂಟ್.
ಅದೇ ಅಷ್ಟೇ ಸರ್. ಹೌದು ಹೌದು, ತುಂಬ ಮೆಸೇಜ್ ಇದೆ ಸರ್. ಈಗಿನ ಒಂದು ಪ್ರೆಸೆಂಟ್ ವಾಸ್ತವದಲ್ಲಿ ಏನು ನಡೀತದೆಯೋ ಅದನ್ನು ನಾವು ಸ್ಕ್ರೀನ್ ಮೇಲೆ ತರಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ರಿಸ್ಕ್ ಅನ್ನೋದು ಏನಿಲ್ಲ ಸರ್. ಒಂದು ನೈಜ ಘಟನೆ ಯಾವ ಥರ ತೆರೆ ಮೇಲೆ ತರಬೇಕಾದಾಗ ಸಿನಿಮ್ಯಾಟಿಕಲ್ಲಿ ಕೆಲವೊಂದು ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಈಗ ಏನೋ ಒಂದು ಹೇಳ್ತೀವಿ, ಈಗ ನೋಡಿ ಹೇಳಿದ್ರು ನಮ್ಮ ಸಾರ್ಗಳೆಲ್ಲ ಹೇಳಿದ್ರು, ಒಂದು ಸೆನ್ಸರಲ್ಲಿ ಏನಾದರೂ ಕೇಳಿದ್ರಾ ಅಂತ. ಆ ಥರದ್ದೆಲ್ಲ ನಾವು ರಿಸ್ಕ್ ಹೇಳ್ಕೊಳ್ಳಬೇಕು ಸರ್ ಅಂತ ಟೈಮಲ್ಲಿ.
ಓಕೆ ಡೈರೆಕ್ಟ್ರೆ, ಅಲ್ಲೊಂದು ಪ್ರಶ್ನೆ ಕೇಳ್ತಿದ್ದಾರೆ ನೋಡಿ.
ಯಾಕಂದ್ರೆ ನೈಜ ಘಟನೆ ಆಗಿರೋದ್ರಿಂದ. ಹಾಂ, ಹೇಳಿ ಸರ್.
ಸರ್, ಎಲ್ಲಿ ನಡೆದಿದೆ ಘಟನೆ ಇದು?
ಇದು ನಮ್ಮ, ನಾನು ಒಂದು ಡಿಗ್ರಿ ಮಾಡಬೇಕಾದ್ರೆ ನನ್ನ ಸ್ನೇಹಿತನ ಲೈಫಲ್ಲೇ ನಡೆದಿದ್ದು. ಬಟ್ ಕೆಲವೊಂದು ಇನ್ಸಿಡೆಂಟ್ಗಳು ಬೇರೆ ಬೇರೆ ಕಡೆಯಿಂದ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು ಸರ್.
ಡೈರೆಕ್ಟರ್ ಈಗ ತಮಿಳ್ನಾಡವರು ಕಾವೇರಿ ಇಶ್ಯೂ ಬಿಡಲ್ಲ, ಸಿನಿಮಾದವರು ಹಿಂದೂ ಮುಸ್ಲಿಂ ಇಟ್ಕೊಂಡು ಬರೀ ಲವ್ ಇದು ಇದೇ ಒಂದು ಜನ ಮರ್ತವರು ಕೂಡ ಸಿನಿಮಾ ಸುಮ್ಮನೆ ಅದನ್ನು ಪ್ರಚೋದನೆ ಮಾಡ್ತಾ ಇದೀವಿ ಅಂತ ಅನ್ಸಲ್ವಾ ಅಂತ.
ಹಾಂ ಸರ್. ಹೌದು, ಆಗಿದೆ. ಆ ಥರದ್ದು ಏನಿಲ್ಲ ಸರ್ ಇದರಲ್ಲಿ ಒಂದು.
ಈ ಜಿಹಾದ್ ನಡೀತಾ ಇರ್ತದೆ, ಇದೆಲ್ಲ ಒಂದ್ ಕಡೆ ಮತ್ತೆ ಒಂದಷ್ಟು ಸ್ಫೂರ್ತಿ ಅಲ್ವಾ ಅಂತ.
ಹೌದು ಹೌದು, ಖಂಡಿತ. ಬಟ್ ನೀವು ಕೇಳಿದ್ದು ಚೆನ್ನಾಗಿದೆ ಸರ್. ಆದರೆ ಸಿನಿಮಾ ನೋಡಿದ್ಮೇಲೆ ಅದು ಅನ್ಸೋದಿಲ್ಲ ಸರ್ ಯಾರಿಗೂ. ಅಂದರೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ ಸರ್ ಲಾಸ್ಟ್ವರೆಗೂ. ಆ ಥರದ ಊಹೆ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ ಸರ್ ಇದರಲ್ಲಿ. ಈಗ ನೀವು ಹೇಳಿದ್ರೆ ಸೌಹಾರ್ದ ಆಗ್ಬೋದು, ಕೋಮು ಆಗ್ಬೋದು, ಅಥವಾ ಏನ್ರಿ ಅವ್ರಿಗವ್ರಿಗೆ ತಂದಿಡ್ತೀರಾ, ಆ ಥರದ್ದು ಏನಿರುತ್ತಲ್ವ ಅದು ಯಾವುದೂ ಇರಲ್ಲ ಸರ್.
ಸುಮಾರು ನಾಲ್ಕೈದು ಸಿನಿಮಾ ಎಲ್ಲ ಇದೇ ಥರ ಎಲ್ಲ ಇದೇ ಥರ ಬಂದಿದೆ.
ಹೌದು ಹೌದು, ಅದೇ ಬಂದಿದೆ. ಖಂಡಿತ ಖಂಡಿತ. ಬಟ್ ಈ ಪ್ಯೂರ್ ಒಂದು ಲವ್ ಸ್ಟೋರಿ ಸರ್. ಪ್ರತಿಯೊಬ್ಬ ಮಾನವತ್ವ ಇರ್ತಕ್ಕಂಥವ್ರು ನೋಡಲೇಬೇಕಾದ ಚಿತ್ರ. ಒಂದು ಇಷ್ಟಪಡ್ತಾರೆ ಖಂಡಿತವಾಗ್ಲು. ಒಂದು ಮ್ಯೂಸಿಕಲ್ ಸಿನಿಮಾ, ಮ್ಯೂಸಿಕಲ್ ಜರ್ನಿ ಆಗುತ್ತೆ, ವಿತ್ ಕಮರ್ಷಿಯಲ್ ಎಲಿಮೆಂಟ್ಸು ಇದೆ ಆ ಥರ.
ಓಕೆನಾ?
ಹಾಗೆ ನಮ್ಮ ವೆಂಕಟ್ ಸಾರ್ನು ಕೂಡ ಬಂದಿದ್ದಾರೆ ಇವತ್ತು. ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರು ಓದ್ ಸಿನಿಮಾ ಒಂದು ಮಾಡಿಕೊಟ್ಟಿದ್ರು. ಅವರು ಕೂಡ ತಮ್ಮ ಬಿಡುವು ಕಾರ್ಯಕ್ರಮ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ತುಂಬ thanks ಹೇಳ್ತಾ ಸರ್.
ಯಾವಾಗ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀರಾ?
ಇನ್ನು ಆದಷ್ಟು ಬೇಗನೆ ತೆರೆಗೆ ಬರ್ಬೇಕು ಅಂದ್ಕೊಳ್ಳಿ ಸರ್, ನೆಕ್ಸ್ಟ್ ಮಂತ್. ಹ್ಞೂ ಹ್ಞೂ ಹಿಂಗಾಗಿದೆ.
June 26 trailer release.
ಹಾಂ ಸರ್, ಟ್ರೈಲರ್ ಇದೆ ಸರ್ ಇವತ್ತೆಲ್ಲ.
ಅದೇ ಅದು ಡೇಟ್
ಹಾಗಾಗಿದೆ ಸರ್. ಅದೇ ಚಿತ್ರವನ್ನು ಈ ಥರ ಮಾಡಿದ್ದೀವಿ ಸರ್, ಖಂಡಿತ.
ಓಕೆ.
ಯಾಕೆ?
ಹ್ಞೂ
ನಿಲ್ಲಿಸಿ, ಓಕೆ ಓಕೆ, ಆಯ್ತು ಆಯ್ತು.
ಹ್ಞೂ
ಇಲ್ಲ ಇಲ್ಲ, ಅವ್ರು ಮಾತಾಡ್ತಿದ್ರಲ್ಲ, ಓಕೆ.
ಕೇಳಿ ಕೇಳಿ, ಪರವಾಗಿಲ್ಲ, ಕೇಳಿ ಸರ್, ಏನು ಪರವಾಗಿಲ್ಲ.
ಇಲ್ಲ, ಎಲ್ಲ ಎಲ್ಲ ಶೂಟ್ ಮಾಡಿರೋದು?
ಸರ್, ಆಲ್ಮೋಸ್ಟು ಬೆಂಗಳೂರಿನಲ್ಲೇ ಒಂದು 75 ಭಾಗ ಇಲ್ಲೇ ಮಾಡಿದ್ದಾರೆ ಶೂಟಿಂಗು. ಮಿಕ್ಕಿದ್ದು ತುಮಕೂರು, ನೆಲಮಂಗಲ, ಆಮೇಲೆ ಯಲಹಂಕ ಮಾಡಿದ್ದೀವಿ. ಒಟ್ಟು ಆಲ್ಮೋಸ್ಟ್ ತುಮಕೂರು ಮತ್ತು ಬೆಂಗಳೂರು ಸುತ್ತಮುತ್ತ ಸರ್ ಎಲ್ಲ ಮಾಡಿದ್ದೀವಿ.
ಇದು ಘಟನೆ ನಡೆದಿದ್ದು ಯಾವ ಊರಲ್ಲಿ?
ಇದು ನಡೆದಿದ್ದು ನಮ್ಮ ಆಲ್ಮೋಸ್ಟ್ ಬೆಂಗಳೂರಲ್ಲೇ ನಡೆದಿದ್ದು, ನಮ್ಮ ಲೈಫಲ್ಲಿ ಬೆಂಗಳೂರೇ ನಡೆದಿದ್ದು. ನೇಟಿವಿಟಿ ಬಂದು ಬೆಂಗಳೂರೇ ಇರುತ್ತೆ ಸರ್. ಮಿಕ್ಕಿದ್ದು ಒಂದಿಷ್ಟು ಪೇಪರ್ ಕಟ್ಟಿಂಗ್ಸು, ಆಮೇಲೆ ಒಂದಿಷ್ಟು ಟ್ರೂ ಇನ್ಸಿಡೆಂಟ್ಗಳು ಕೆಲವೊಂದು ಯೂಟ್ಯೂಬಲ್ಲಿ ಬಂದಿದ್ದು, ಅದೆಲ್ಲ ನೋಡಿಬಿಟ್ಟು ಕಲೆಕ್ಟ್ ಮಾಡಿದ್ದೀವಿ ಸರ್. ಆ ಥರದೊಂದು ಸಬ್ಜೆಕ್ಟ್.
ನಿಮಗೆ ಟೈಟ್ಲು ಈಸಿಯಾಗಿ ಸಿಗ್ತಾ ಇದು?
ಹಾಂ, ಸಿಕ್ತು ಸರ್.
ತುಂಬಾ ಕಾಮನ್ ಆಗಿದೆ ಟೈಟಲ್.
ಹೌದು ಸರ್, ಹೌದು ಹೌದು. ನಾವು ಸಿಗೋದೇ ಇಲ್ಲ ಅಂತ ಅಂದ್ಕೊಂಡು ಹೋಗ್ಬಿಟ್ಟಿದ್ವಿ ಸರ್. ಬಟ್ ಹೋದ ತಕ್ಷಣನೇ ರಿಜಿಸ್ಟರ್ ಯಾವುದೂ ಇರಲಿಲ್ಲ, ಮಾಡಿಸಿ ಆಯಿತು.
ಪಾಪ ಅವ್ರು ತಾಜ್ ಅಂದ ತಕ್ಷಣ ಟೀ ತರ ವಾಹ್ ತಾಜ್ ಅಂತ ಕೊಟ್ಟಿದ್ದಾರೆ ಅಂತ ವಾಹ್ ವಾಹ್ ತಾಜ್ ಇದೆ.
ವಾ ತಾಜ್.
ಖಂಡಿತ ಖಂಡಿತ ಇರ್ಬೋದು ಸರ್, ಇರ್ಬೋದು.